Hi hello friends, ನಾನಿವತ್ತು ಲಾಗ್ನ ಫ್ರೈಡೇಯಿಂದನೇ ಸ್ಟಾರ್ಟ್ ಮಾಡಿದ್ದೀನಿ. ಫ್ರೈಡೇ ಆಫ್ಟರ್ನೂನಿಂದ ಸ್ಟಾರ್ಟ್ ಮಾಡಿದ್ದೀನಿ. ಮಾಮೂಲಿ ಅಂತ ಬರ್ಡ್ಸ್ಗಳು ಬಂದಿತ್ತು, ಇದು ಎರಡಿತ್ತು, ಅದು ತುಂಬಾ ಇಷ್ಟ ಆಯಿತು ನನಗೆ, ಅದಕ್ಕೆ ಲೈಕ್ ಮಾಡಿದೆ. ಇವತ್ತು ಬೆಳಗ್ಗೆ ಏನು ಎಡ್ವರ್ಟ್ ಮಾಡಿದ್ದೀನಿ ಅಂದರೆ, ಹಸ್ಬೆಂಡ್ ಟ್ರಿಪ್ ಹೋಗಿದ್ದಾರೆ, ಅದು ಗೊತ್ತಿತ್ತು. ಬಟ್ ನಾನು ಮಾರ್ನಿಂಗ್ ತಿಂಡಿ ಮಾಡಿ ಮಗಳನ್ನ ನಾನೇ ಸ್ಕೂಲಿಗೆ ಬಿಡಬೇಕನ್ನೋದನ್ನೇ ಮರ್ತೋಗ್ಬಿಟ್ಟಿದ್ದೆ. ಸೊ ಅವಳಿಗೆ ಹೋಗೋದು 10 ನಿಮಿಷ ಲೇಟ್ ಆಯಿತು. ಹೋದರೆ ರೋಡು ಫುಲ್ಲು ಟ್ರಾಫಿಕ್ ಜಾಮ್ ಆಗಿತ್ತು, ಅಲ್ಲಿ 10 ನಿಮಿಷ ಲೇಟ್ ಆಯಿತು. ಅವಳು ಹೋಗ್ಬಿಟ್ಟು ಪ್ರಿನ್ಸಿಪಲ್ ಹತ್ರ ಬೈಸ್ಕೊಂಡ್ಲು, ಪಾಪ ಅಂದ್ಕೊಂಡು ಬಂದೆ, ಏನೂ ಮಾಡೋಕ್ಕಾಗಲ್ಲ. ನಾನು ಸ್ವಲ್ಪ ಅಕ್ಕಿನ ಒಣಗಾಕಿದ್ದೆ. ಅದೆಲ್ಲ ಆದಮೇಲೆ ಮನಿ ಪ್ಲ್ಯಾಂಟ್ದು ಬಾಟಲ್ಗಳು ತುಂಬಾ ಗಲೀಜಾಗಿತ್ತು, ಅದನ್ನು ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಕ್ಲೀನ್ ಮಾಡ್ಕೊತಾ ಇದ್ದೆ. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರ ಹಾಗೆ ವೀಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಎಲ್ಲೂ ಸ್ಕಿಪ್ ಮಾಡ್ದಿರ ಪೂರ್ತಿ ವೀಡಿಯೋನ ನೋಡಿ. ಹಾಗೆಯೇ ಹೊಸ್ದಾಗಿ ಯಾರ್ಯಾರು ನನಗೆ ಸಬ್ಸ್ಕ್ರೈಬ್ ಆಗಿದ್ದರೋ ಅವ್ರಿಗೆಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು ಹೇಳ್ತೀನಿ. ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಮನಿ ಪ್ಲ್ಯಾಂಟ್ಸ್ದು ಬಾಟಲ್ಗಳು ತುಂಬಾ ಗಲೀಜಾಗಿತ್ತು, ಅದನ್ನು ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಕ್ಲೀನ್ ಮಾಡ್ಕೊತಾ ಇದ್ದೆ. ನನಗೆ ಮನಿ ಪ್ಲ್ಯಾಂಟ್ಸ್ ಗಿಡ ಅಂದರೆ ತುಂಬಾ ಇಷ್ಟ, ಅದು ಗ್ರೀನ್ ಗ್ರೀನಾಗಿ ಇರುತ್ತೆ ಅಲ್ವಾ, ಹಂಗಾಗಿ ಅದು ಹಾಕಿದ್ರಿಂದ ಕ್ಲೀನೇ ಮಾಡಿರಲಿಲ್ಲ. ನೋಡಿ, ಆ ಬಾಟ್ಲೇ ಕಪ್ಪಾಗಿ ಹೋಗ್ಬಿಟ್ಟಿತ್ತು. ಸರಿ, ಅದನ್ನು ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಕ್ಲೀನ್ ಮಾಡಿಕೊಂಡೆ. ಅದು ಮಾಡ್ಕೊಳ್ಳೋ ಅಷ್ಟರಲ್ಲೇ ತುಂಬ ಹೊತ್ತಾಗೋಯ್ತು. ಅದು ಮಾಡ್ಕೊಳೋ ಅಷ್ಟರಲ್ಲಿ ಒಂದು 3 ಗಂಟೆ, 3:30, 4 ಗಂಟೆ ಹಿಂಗೆ ಆಗೋಗಿತ್ತು. ಕ್ಲೀನಾಗಿ ವಾಶ್ ಮಾಡಿ ಅದನ್ನೆಲ್ಲ ಮತ್ತೆ ಬೇರೆ ನೀರೆಲ್ಲ ಹಾಕಿಬಿಟ್ಟು ಕ್ಲೀನಾಗಿ ಎತ್ತಿಟ್ಟೆ. ಅಷ್ಟರಲ್ಲಿ ಸ್ಕೂಲ್ ಹತ್ರ ಹೋಗೋದಕ್ಕೆ ಟೈಮ್ ಆಗಿತ್ತು. ನಾನು ಸರಿ ಅಂದ್ಬಿಟ್ಟು ಅದೆಲ್ಲ ಎತ್ತಿಟ್ಬಿಟ್ಟು ಸ್ಕೂಲ್ ಹತ್ರ ಹೋಗ್ಬಿಟ್ಟು ನಾನು ಸ್ವಲ್ಪ ಬಟ್ಟೆ ತೊಗೊಳ್ಬೇಕಿತ್ತು. ಮೊನ್ನೆ ಡ್ರೆಸ್ ತೊಗೊಬಂದಿದ್ದೆ, ಬಟ್ ಅದಕ್ಕೆ ಪ್ಯಾಂಟ್ನ ನಾನು ತೊಗೊಂಡಿರಲಿಲ್ಲ, ಅದಕ್ಕೆ ಅದು ತೊಗೊಂಬರೋಣ ಅಂತ ಹೋಗಿದ್ದೆ. ಅಲ್ಲಿ ನಾನೇನೋ ತೊಗೊಳಕ್ಕೆ ಹೋದರೆ, ನನ್ನ ಮಗಳನ್ನ ಕರ್ಕೊಂಡು ಹೋದರೆ ನಾನು ಏನು ಅಂದ್ಕೊಂಡಿರ್ತೀನಿ ಅದನ್ನು ಮಾಡೋಕ್ಕೂ ಆಗಲ್ಲ, ತೊಗೊಳಕ್ಕೂ ಆಗಲ್ಲ, ಬಂದು ತಲೆ ತಿಂತಾ ಇರ್ತಾಳೆ. ಸರಿ ಅಂದ್ಬಿಟ್ಟು ಆಚೆ ಬಂದು ಅದೇನೋ ಐಸ್ ಕ್ರೀಮ್ ಬೇಕು ಅಂದ್ಲು. ಪಾಪ ಹುಡುಗ ಕರೆಂಟ್ ಹೊಡಿಯುತ್ತೆ ಇವಾಗ ಆಗಲ್ಲ ಅಂದ. ಸರಿ, ಅವಳಿಗೆ ಬೇಜಾರಾಗಿ ಮಾಡ್ಕೊಂಡಿದ್ಲಲ್ಲ ಅಂದ್ಬಿಟ್ಟು ಅವಳಿಗೊಂದು ಪ್ಲೇಟ್ ಪಾನಿಪುರಿ ಕೊಡಿಸ್ಕೊಂಡು ತಿನ್ಕೊಂಡು ಬಂದ್ವಿ. ಹಾಗೆ ಬರ್ತಾ ದಾರಿಯಲ್ಲಿ ನೇರಳೆ ಹಣ್ಣಿತ್ತು, ಫ್ರೆಶ್ ಆಗಿದೆ ಅಂತ ಅಂದ್ಕೊಂಡು ತೊಗೊಬಂದೆ ತಿನ್ನೋದಕ್ಕೆ. ನಾನು ಏನೇನು ತೊಗೊಂಬಂದಿದ್ದೀನಂತ ನೋಡಿ.
ಇದು ಬಾಟ್ಲ್ಗಳು ತೊಗೊಂಡೆ, ಸ್ವಲ್ಪ ಐಟಮ್ಸ್ ಹಾಕಿಡೋಕ್ಕೆ ಬೇಕಾ ಅಂದ್ಬಿಟ್ಟು. ಇದು ಆನ್ಲೈನಲ್ಲಿ ನೋಡಿದೆ, 550 600 ಆ ಥರ ಇತ್ತು. ಒಂದಕ್ಕೆ 80 ರುಪೀಸು, ಅಂದರೆ 480 ಆಯಿತು. ಅದಕ್ಕೆ ತೊಗೊಂಡೆ. ನನ್ನ ಮಗಳು ಬಂದುಬಿಟ್ಲು ಲಾಸ್ಟಲ್ಲಿ, ನೋಡೋಕ್ಕಾಗಲಿಲ್ಲ ಕಿಚನ್ ಐಟಮು. ನಾನು ಒಂದಿನ ಸಪ್ರೇಟಾಗಿ ಹೋಗಿ ನೋಡ್ತೀನಿ. ಇದನ್ನು 6 ತೊಗೊಂಡೆ, ಗಾಜಿಂದು. ಸೊ ನಮ್ಮ ಮನೆಯವರು ಪ್ಲಾಸ್ಟಿಕ್ ಏನು ಯೂಸ್ ಮಾಡಬೇಡ ಅಂತ ಹೇಳಿದ್ದಾರೆ, ಅದಕ್ಕೆ ಇದನ್ನು ತೊಗೊಂಡೆ.
ಹಾಂ, ಬೆಡ್ ಕವರ್ ಇತ್ತು, ಅದಕ್ಕೆ ದಿಂಬು ಕವರ್ ಇತ್ತಿಲ್ಲ. ಸೊ ಇದು ಮ್ಯಾಚ್ ಆಗುತ್ತೆ ಅಂತ ಇದು ಎರಡು ತೊಗೊಂಡೆ. ನಾಳೆ ಹಾಕ್ಬಿಟ್ಟು ತೋರಿಸ್ತೀನಿ. ಬಿಲ್ಲು 1500 ಆಗಿದೆ. ನನ್ನ ಮಗಳು ನಾನೇನಾದರೂ ತೊಗೊಳಕ್ಕೆ ಹೋದರೆ ಅವಳು ನನಗೂ ಬೇಕು ಅಂತ ಬರ್ತಾಳೆ. ಇದು ಕಿಚನ್ಗೆ ನ್ಯಾಪ್ಕಿನ್ ಅಂತ ತೊಗೊಂಡೆ ನನಗೆ. ಇದು ನನ್ನ ಮಗಳು ಅವಳಿಗೆ ಅಂತ ತೊಗೊಂಡ್ಳು. ಇದನ್ನು ಅಷ್ಟೇ ಹ್ಯಾಂಡ್ ಕಿಚನ್ ನ್ಯಾಪ್ಕಿನ್ನೇ. ನಾನು ಡ್ರೆಸ್ಗಳು ತೊಗೊಂಡಿದ್ದೆ, ಅದಕ್ಕೆ ಪ್ಯಾಂಟ್ ಇರಲಿಲ್ಲ, ಅದಕ್ಕೆ ಒಂದು ಪ್ಯಾಂಟ್ ತೊಗೊಳಕ್ಕಂತ ಹೋಗಿದ್ದು. ಅವಳು ಬೇರೆ ಏನೇನೋ ಟ್ಯಾಕ್ಸ್ ಹಾಕ್ಸೋದ್ಲು. ಇದು ಟೀ ಶರ್ಟು ತೊಗೊಂಡ್ಲು. ಸರಿ ನೀನು ಒಂದು ತಗೋ ಅಂದ್ಬಿಟ್ಟು ಅವಳಿಗೊಂದು ನನಗೊಂದು ಸೇಮ್ ತೊಗೊಂಡಿದ್ದಾಳೆ. ಇದು ನನಗೆ, ಅದು ಅವಳಿಗೆ. ಇನ್ನು ಇದು ಯೆಲ್ಲೋ ಕಲರ್ ಅವಳಿಗಂತಲೇ ತೊಗೊಂಡಿದ್ದಾಳೆ. ನನ್ನ ಹತ್ರ ಒಂದು ಆಲ್ರೆಡಿ ಇದೆ, ನನ್ನ ಟ್ರೆಂಡಲ್ಲಿ ತೊಗೊಂಡಿದ್ದು. I think ಇದು ಅವಳಿಗೆ ಆಗಲ್ಲ, ದೊಡ್ಡದಾಗಿ ಕಾಣಿಸ್ತಿದೆ, ನನಗೆ ಆಗುತ್ತೆ. ಎಸ್ ಸೈಜು ಇಷ್ಟೇ. ನಾನು ಬರ್ಡೇಗೆ ಆಲ್ರೆಡಿ ಡ್ರೆಸ್ನೆಲ್ಲ ಪರ್ಚೇಸ್ ಮಾಡಿದ್ದೆ ಟ್ರೆಂಡಲ್ಲಿ. ಅದು ಬರೀ ಟಾಪ್ಗಳ ತೊಗೊಂಡಿದ್ದೆ, ಪ್ಯಾಂಟ್ಗಳಿದ್ದಿಲ್ಲ. ಅದಕ್ಕೆ ಒಂದು ಪ್ಯಾಂಟ್ ತೊಗೊಳ್ಳೋಣ ಅಂತ ಅಷ್ಟೇ ಹೋಗಿದ್ದು. ಬಟ್ ಅಲ್ಲಿ ಬೇರೆ ಇನ್ನೇನೇನೋ ತೊಗೊಳಂಗಾಯಿತು. ಇದು ಬಾಟಲ್ಲು ನಾನು ಆನ್ಲೈನಲ್ಲಿ ಹುಡುಕಿದ್ದೆ, ಕಾರ್ಟ್ಗೂ ಹಾಕಿದ್ದೆ ಆರ್ಡ್ರ್ ಮಾಡೋಣ ಅಂದ್ಬಿಟ್ಟು. ಇದರಲ್ಲಿ ಹೋಗಿ ನೋಡಿದೆ, ವರ್ತ್ ಅನಿಸ್ತು, ಚೆನ್ನಾಗೂ ಇದೆ. ಇನ್ನು ಆನ್ಲೈನಲ್ಲಿ ಒಡೆದು ಹೋಗಿರುತ್ತೆ, ಅದು ಇದು ಆಗಿರುತ್ತೆ ಅಲ್ಲ, ಸೊ ಸುಮ್ಮನೆ ಯಾಕೆ ರಿಸ್ಕ್ ಅಂದ್ಬಿಟ್ಟು ತೊಗೊಂಬಂದೆ. ಇನ್ನೂ ಸ್ವಲ್ಪ ತೊಗೊಬೇಕು, ನೆಕ್ಸ್ಟ್ ವೀಕಲ್ಲಿ ಹೋಗ್ತೀನಿ.
ಫುಲ್ ಮಳೆ ಬರ್ತಿದೆ, ವೆದರು ಚಳಿ ಚಳಿ ಆ ಥರ ಇದೆ. ಪಾನಿಪುರಿ ತಿಂದಿದ್ದಾಯಿತು, ಬಿಸಿ ಬಿಸಿಯಾಗಿ ಒಂದು ಗ್ಲಾಸ್ ಟೀ ಮಾಡ್ಕೊಂಡು ಕುಡಿಯೋಣ. ಹಸ್ಬೆಂಡ್ ಬೇರೆ ಇಲ್ಲ, ಅವ್ರೇನು ನನಗೆ ಎನಿ ಟೈಮ್ ಫೋನ್ ಮಾಡಿ ಮಾತಾಡಲ್ಲ. ಕೆಲ್ಸಕ್ಕೆ ಹೋದ್ರೂ ಮನೆಯಿಂದ ಹೋಗ್ಬೇಕಾದ್ರೆ ಅಷ್ಟೇ, ನನ್ನ ಕೆಲ್ಸಕ್ಕೆ ಏನಾದರೂ OTP ತೊಗೊಬೇಕಂದ್ರೆ ಅಷ್ಟೇ ನಾನು ಫೋನ್ ಮಾಡೋದು. ನಾನು ಅವ್ರಿಗೆ ಜಾಸ್ತಿ ಫೋನ್ ಮಾಡಿ ತಲೆ ತಿನ್ನಲ್ಲ. ಬಟ್ ಅವ್ರು ಟ್ರಿಪ್ ಹೋಗಿದ್ದಾರೆ, ಬೆಳಗ್ಗೆ 7:30ಗೆ ಮಾಡಿದರು. ನಾನು ಮಗಳನ್ನ ಸ್ಕೂಲಿಗೆ ಕಳಿಸ್ಬೇಕು ಅಂದ್ಬಿಟ್ಟು ಅವ್ರ ಹತ್ರ ಅಷ್ಟು ಸರಿಯಾಗಿ ಮಾತಾಡೋಕ್ಕಾಗಿಲ್ಲ. ಮತ್ತು ನಾನು ಫೋನ್ ಮಾಡಿಲ್ಲ, ಸುಮ್ಮನೆ ಯಾಕೆ ಫ್ರೆಂಡ್ಸ್ ಜೊತೆ ಇದ್ದಾರೆ ಅಂದ್ಬಿಟ್ಟು. ಫ್ರೆಂಡ್ಸ್ ಜೊತೆ ಇದ್ದಾರಲ್ಲ ಅನ್ನೋ ಧೈರ್ಯದ ಮೇಲೆ ಆರಾಮಾಗಿದ್ದೀನಿ, ತಲೆ ತಿನ್ನೋಕೆ ಹೋಗಿಲ್ಲ. ಇನ್ನು ಬೇರೆ ಅಂತಾರ ಅಂದರೆ ಸುಮ್ಮನೆ ಬಿಡಲ್ಲ, ಫೋನ್ ಮಾಡ್ತಾ ಇರ್ತೀನಿ, ಇಲ್ಲ ಮನಸ್ಸೇನೋ ಕಳವಳ ಅಂತ ಇರುತ್ತೆ. ಫ್ರೆಂಡ್ಸ್ ಜೊತೆ ಅದು ಎಲ್ಲ ಅವ್ರ ಶೋರೂಮ್ ಅವರು, ಅದರಲ್ಲಿ ಒಬ್ಬರು ದೊಡ್ಡವರಿದ್ದಾರೆ, ಆ ಸರ್ ಮೇಲೆ ನಂಗೆ ತುಂಬಾ ನಂಬಿಕೆ ಇದೆ. ಸೊ ಹಂಗಾಗಿ ಧೈರ್ಯವಾಗಿ ಸುಮ್ಮನೆ ಇದ್ದೀನಿ. ಆದರೂ ಅವ್ರು ಇಲ್ಲ ಅಲ್ಲ ಅನ್ನೋ ಬೇಜಾರಿದ್ದೇ ಇದೆ. ಬನ್ನಿ ಬಿಸಿ ಬಿಸಿ ಟೀ ಮಾಡ್ಕೊಂಡು ಕುಡಿಯೋಣ.
ಕಿಚನ್. ಅದೇನೇ ಹೇಳಿ, ಈ ಮಳೆ ಬಂದಾಗ ಬಿಸಿ ಬಿಸಿ ಟೀ ಮಾಡ್ಕೊಂಡು ಕುಡಿಯೋದ್ರಲ್ಲಿ ಸಿಗೋ ಖುಷಿ ಬೇರೆ ಯಾವುದ್ರಲ್ಲೂ ಸಿಗಲ್ಲ. ನನಗೇನೇ ಮಾಡಿದ್ರು ಏನೇ ಬಿಟ್ರು ಕಾಫಿ ಇಲ್ಲ ಟೀ ಯಾವುದಾದ್ರೂ ಒಂದು ಮಳೆ ಬಂದಾಗ ಮಾಡ್ಕೊಂಡು ಕುಡಿದ್ಬಿಟ್ರೆ ಎಷ್ಟೋ ಸಮಾಧಾನ ಆಗುತ್ತೆ. ಈ ಶಾಪಿಂಗ್ ಹೋದಾಗ ನನ್ನ ಮಗಳು ನಾನು ತೊಗೊಬೇಕಂದ್ರೆ ನಾನು ಎಷ್ಟು ತೊಗೊಳ್ತೀನಿ ಅವಳಿಗೂ ಅಷ್ಟೇ ಕೊಡಿಸ್ಬೇಕು. ಇವಾಗ ನಾನು ಒಂದು ಟಾಪ್ ತೊಗೊಂಡ್ರೆ ಅವಳಿಗೂ ಒಂದು ಟಾಪ್ ಕೊಡಿಸ್ಬೇಕು, ನಾನು ಒಂದು ಜೀನ್ಸ್ ತೊಗೊಂಡ್ರೆ ಅವಳಿಗೂ ಒಂದು ಜೀನ್ಸ್ ಕೊಡಿಸ್ಬೇಕು. ಅವಳ ಬರ್ಡೇಲಿ ಅವಳಿಗೆ ಕೊಡಿಸ್ತೀನಿ. ಅವಳ ಅಜ್ಜಿ ನನ್ನ ಜೊತೆ ಶಾಪಿಂಗ್ ಬಂದರೆ ನಾನು ಏನೇನು ತೊಗೊತೀನಿ ಅದನ್ನು ಅವಳಿಗೂ ಕೊಡಬೇಕು. ನಾನು ಅಡುಗೆ ಮನೆಗೆ ಅಂದ್ಬಿಟ್ಟು ನ್ಯಾಪ್ಕಿನ್ ತೊಗೊಂಡ್ರೆ ನನಗೂ ಬೇಕು ಅಂದ್ಬಿಟ್ಟು ತೊಗೊತಾಳೆ. ಉಫ್, ಅವಳಿಗೆ ನಾನೇನು ಕೊಡಿಸೋ ಇದೇ ಇರಲಿಲ್ಲ. ಏನೋ ಹೋಗಲಿ ಒಂದು ಜರ್ಕಿನ್ ಕೊಡ್ಸೋಣ ಅಂತ ಹೋಗಿದ್ದೆ, ಬಟ್ ಅಲ್ಲಿ ಇರಲಿಲ್ಲ. ಆನ್ಲೈನಲ್ಲಿ ಮೀಶೋದಲ್ಲಿ ಕಾರ್ಟಿಗೆ ಹಾಕಿಟ್ಟಿದ್ದಾಳೆ, ಇವಾಗ ಆರ್ಡ್ರ್ ಮಾಡಿಕೊಡ್ಬೇಕು. ಯಾವಾಗಲೂ ಹಂಗೆ ಮಾಡ್ತಾಳೆ. ಹೆಣ್ಮಕ್ಳೇ ಹಿಂಗೆ ಅನಿಸುತ್ತೆ, ಗಂಡು ಮಕ್ಕಳು ಹೆಂಗೋ ಗೊತ್ತಿಲ್ಲ. ದೇವ್ರ ದಯೆಯಿಂದ ನೋಡೋಣ, ಗಂಡು ಮಗು ಒಂದು ಆದರೆ ಗಂಡು ಮಗುದು ಎಕ್ಸ್ಪೀರಿಯೆನ್ಸ್ ಯಾವ ಥರ ಇರುತ್ತೆ ನೋಡಬೇಕು. ಆ ಮಕ್ಕಳು ಹೆಣ್ಮಕ್ಳ ಥರನೇ ಆಟ ಮಾಡ್ತಾರ, ಗೋಳಿಕೊಂತಾರ ಅಂತ ನೋಡಬೇಕು. ನನಗೆ ನನ್ನ ಮಗಳು ಅಪೋಸಿಟ್, ಅವ್ರ ಅಪ್ಪಂಗೆ ಜಾಸ್ತಿ ಸಪೋರ್ಟ್ ಮಾಡ್ತಾಳೆ, ನನಗೆ ಸಪೋರ್ಟ್ ಮಾಡಲ್ಲ ಅವಳು. ಅಂದರೆ ಆ ಅಪ್ಪ ಮಗಳದು ಥಿಂಕಿಂಗ್ ಒಂದೇ ಥರ ಇರುತ್ತೆ. ಈ ವಿಡಿಯೋ ಫೋಟೋ ಇದೆಲ್ಲ ಅಪ್ಪಗೂ ಇಷ್ಟ ಇಲ್ಲ, ಮಗಳಿಗೂ ಇಷ್ಟ ಇಲ್ಲ. ನಾನು ಅವ್ರ ಅಪೋಸಿಟ್ಟು. ನನ್ಗೆ ಎಲ್ಲಿಗೋದ್ರೂ ಫೋಟೋಸ್ ಇರ್ಬೇಕು ಮೇನ್, ನನ್ಗೆ ಅದೇ ಮೆಮೊರೀಸ್. ಹಿಂಗೇನಾದರೂ ಬೇಜಾರಾದಾಗ ಮೊಬೈಲ್ ಹಿಡ್ಕೊಂಡು ನೋಡಿದ್ರೆ ಹಿಂಗೆ ಹೋಗಿದ್ವಿ ಹಿಂಗಿದ್ವಿ ಅಂತ ಒಂದು ಮೆಮೊರೀಸ್ ಇರುತ್ತೆ. ನಮ್ಮ ಹಸ್ಬೆಂಡ್ ನಮ್ಮ ಮನೆಯವ್ರಿಗೆ ಹೇಳಿದ್ರೆ ಕಣ್ಣಲ್ಲಿ ನೋಡಿರ್ತೀವಿ, ಅನುಭವಿಸಿರ್ತೀವಲ್ವ, ಅದನ್ನು ನೆನೆಸ್ಕೋಬೋದು, ಅದನ್ನು ಮೆಮೊರೀಸೇ, ಫೋನಲ್ಲೇ ಹಿಡ್ಕೊಂಡು ನೋಡಬೇಕಂತ ಏನಿಲ್ಲ ಅಂತ ಹಿಂಗೆ ಹೇಳ್ತಾರೆ. ನೀವು ಹೊರ್ಗಡೆ ಬಂದಾಗ ಪ್ರಕೃತಿನ ಎಂಜಾಯ್ ಮಾಡಬೇಕು, ನೀನು ಫೋಟೋ ವೀಡಿಯೋ ಮಾಡ್ಕೊಳ್ಳೋದ್ರಲ್ಲೇ ಬ್ಯುಸಿಯಾಗಿರ್ತೀಯ, ಇನ್ನೇನು ಎಂಜಾಯ್ ಮಾಡ್ತೀಯ ಅಂತ ಕೇಳ್ತಾರೆ. ಅವ್ರಿಗೆ ನಾನು ಉತ್ತರನೇ ಕೊಡೋಕ್ಕಾಗಲ್ಲ. ಆದ್ರೂ ಅವ್ರಿಗೂ ನನಗೂ ಸ್ವಲ್ಪ ಆಪೋಸಿಟ್. ಮಗಳು ಅಪ್ಪಗೆ ಸರಿ ಹೋಗಿದೆ, ನಾನು ಮಾತ್ರ ಹಿಂಗೆ, ನಾನು ಸ್ವಲ್ಪ ಹಾಗೇನೆ. ಅಂದರೆ ಹಸ್ಬೆಂಡು ಅಷ್ಟು ಎಲ್ಲರ ಜೊತೆನೂ ಬೆರೆಯಲ್ಲ, ನಾನು ಹಂಗೆ ಎಲ್ಲರ ಜೊತೆನೂ ಸಡನ್ನಾಗೆ ಪರಿಚಯ ಮಾಡ್ಕೊಳ್ಳೋದು, ಫ್ರೆಂಡ್ ಮಾಡ್ಕೊಳ್ಳೋದು ಎಲ್ಲ ಮಾಡ್ಕೊಳ್ಳಲ್ಲ. ಮಾಡಿಕೊಂಡ್ರೆ ನಾನು ಅವರಿಗೆ ತುಂಬ ಇದಾಗಿರ್ತೀನಿ. ಬಟ್ ಅವರಿಂದ ಮೋಸಗಳಾದರೆ ಅದನ್ನು ತಡ್ಕೊಳ್ಳೋಕ್ಕೂ ಆಗಲ್ಲ. ಈ ಮೋಸನೂ ಅಷ್ಟೇ, ಗೊತ್ತಿರೋರಿಂದ ಆಗಿರೋ ಮೋಸಕ್ಕೂ ಯಾರೋ ಗೊತ್ತಿಲ್ಲದಲೇ ಇರೋರಿಂದ ಆಗಿರೋ ಮೋಸಕ್ಕೂ ತುಂಬಾ ವ್ಯತ್ಯಾಸ ಇರುತ್ತೆ. ನನಗೆ ಅಂತಲ್ಲ, ನಿಮ್ಗಳಿಗೂ ಅಷ್ಟೇ. ನಮ್ಮ ಜೊತೆ ಇದ್ದು ನಮ್ಗೆ ಗೊತ್ತಿರೋರೇ ನಮಗೆ ಮೋಸ ಮಾಡಿದ್ರೆ ಎಷ್ಟು ಬೇಜಾರಾಗುತ್ತೆ ಅಲ್ಲ. ಆ ಥರ ಸಮ್ ಪೀಪಲ್ಸ್ ಇರ್ತಾರೆ, ಏನೂ ಮಾಡೋಕ್ಕಾಗಲ್ಲ, ಅವ್ರ ಬುದ್ಧಿಗಳೇ ಆ ಥರ ಇರುತ್ತೆ. ಟೀ ಕುಡಿಯೋಣ. ಎಲ್ಲ ಮೆಮೊರೀಸ್ ಅಷ್ಟೇ, ಒಳ್ಳೇದು ಇರುತ್ತೆ, ಕೆಟ್ಟದ್ದು ಇರುತ್ತೆ. ಕೆಟ್ಟದ್ದನ್ನು ಜಾಸ್ತಿ ನೆನೆಸ್ಕೊಳಕ್ಕೆ ಹೋಗ್ಬಾರ್ದು, ಒಳ್ಳೇದನ್ನು ನೆನೆಸ್ಕೊಂಡು ಎಂಜಾಯ್ ಮಾಡಬೇಕು.
ನನಗೆ OTP ತೊಗೊಳಕ್ಕೆ ಹೇಳಿದ್ರು, ಮರ್ತೇ ಹೋಗ್ಬಿಟ್ಟಿದ್ದೆ. ಸರಿ, ಸಂಜೆಗೆ ಸಾಂಬಾರೆಲ್ಲ ಇತ್ತು. ಹಸ್ಬೆಂಡ್ ಊಟ ಮಾಡ್ಕೊಂಡು ಹೋಗಲಿಲ್ಲ. ಅವ್ರು ಊಟ ಮಾಡ್ಕೊಂಡು ಹೋಗ್ತಾರೆ ಅಂದರೆ ಹಾಗೆ ಹೋದರು. ಅದೇ ಸಾಂಬಾರು ಹಾಗೆ ಇತ್ತು, ಚೆನ್ನಾಗೂ ಇತ್ತು, ನನ್ನ ಮಗಳಿಗೂ ಇಷ್ಟ ಆಗಿತ್ತು. ಸೊ ಏನು ಮಾಡೋದಿರಲಿಲ್ಲ ಅಂದ್ಬಿಟ್ಟು OTP ಎಲ್ಲ ತೊಗೊಂಡೆ. ಒಂದು 10ರಿಂದ 12 ಫೈಲ್ ಇತ್ತು. OTP ಎಲ್ಲ ತೊಗೊಂಡು ನನ್ನ ಫೇವ್ರೆಟ್ ಮೂವಿ ಇಷ್ಕ್ ಮೂವಿ ಹಾಕ್ಕೊಂಡಿದ್ದೆ. ಅದು ನನಗೆ ಹಸ್ಬೆಂಡ್ಗೆ ತುಂಬ ಇಷ್ಟ. ಯಾಕಂದರೆ ನಾವಿಬ್ಬರು ಸ್ಟಾರ್ಟಿಂಗ್ ಲವ್ ಮ್ಯಾರೇಜ್ ನಮ್ಮದು. ಆ ಟೈಮಲ್ಲಿ ಅವರು ನಾನು ತುಂಬ ಕೇಳ್ತಾ ಇದ್ವಿ ಆ ಸಾಂಗ್ನ. ಮೂವಿನೂ ಅಷ್ಟೇ, ಅವ್ರು ಅದರಲ್ಲಿ ನಾವು ಪೇರ್ ಇರೋದು ಅದೇ ಥರ. ನಾನು ಕುಳ್ಳಿ, ಹಸ್ಬೆಂಡ್ ಹೈಟ್ ಇದ್ದಾರೆ. ನಾವಿಬ್ಬರು ಅದು ಮೂವಿಗೆ ಕಂಪೇರ್ ಮಾಡಿಕೊಂಡು ನಾವು ಅದೇ ಥರ ಇರ್ತಾಯಿದ್ವಿ. ಮದುವೆಗೆ ಮುಂಚೆ ಇಬ್ಬರೂ ಆ ಸಾಂಗ್ಸು, ಆ ಮೂವಿನ ತುಂಬಾ ಕೇಳಿದ್ದೀವಿ, ತುಂಬಾ ನೋಡಿದ್ದೀವಿ. ಅದಕ್ಕೆ ಅವರನ್ನೇ ನೆನೆಸ್ಕೊಂಡು ಆ ಟೈಮಲ್ಲಿ ಯಾವ ಥರ ಫೀಲ್ ಮಾಡ್ತಾಯಿದ್ದೆ ಅದೇ ಥರ ಅವ್ರು ಬೇರೆ ಇದ್ದಿಲ್ಲ ಅಲ್ಲ, ಟ್ರಿಪ್ ಹೋಗಿದ್ರಲ್ಲ, ಹಾಗೆ ಫೀಲ್ ಮಾಡಿಕೊಂಡು ನಾನು OTPಗಳನ್ನ ತೊಗೊಳ್ತಾ ಇದ್ದೆ. ಹಾಗೆ ಊಟ ಮಾಡಿಬಿಟ್ಟು ಮೂವಿನ ಫುಲ್ ನೋಡಿಬಿಟ್ಟು ಊಟ ಮಾಡಿಬಿಟ್ಟು ಮಲ್ಕೊಂಡ್ವಿ. OTP ತೊಗೊಳ್ಳೋ ಅಷ್ಟರಲ್ಲೇ ಟೈಮು ಒಂದು 8:30 9 ಗಂಟೆ ಆಗಿತ್ತು. ಆಮೇಲೆ ಊಟ ಮಾಡಿ ನಾನು ನನ್ನ ಮಗಳು ಮಲ್ಕೊಂಬಿಟ್ವಿ. ನಾನು ಲಾಗ್ನ ಹಾಗೆ ಕಂಟಿನ್ಯೂ ಮಾಡಿದ್ದೀನಿ. ಬೆಳಗ್ಗೆ ಎದ್ದಿದ ತಕ್ಷಣ ಹಾಗೆ ಸ್ವಲ್ಪ ಮಖಕ್ಕೆ ಆಲೋವೆರಾ ಹಚ್ಕೊಂಡೆ. ನನಗದು ಅಭ್ಯಾಸ, ಹಚ್ಕೊಂಡ್ರೆ ಡೈಲಿ ಹಚ್ಕೊಳ್ಳಲ್ಲ, ನೆನಪಾದಾಗ ಮಾತ್ರ ಹಚ್ಕೊಳ್ತೀನಿ. ಹಚ್ಕೊಂಡು ಚೆನ್ನಾಗಿ ಮಸಾಜ್ ಮಾಡ್ಕೊಳ್ತೀನಿ ಮುಖನ. ಎದ್ದಿದ ತಕ್ಷಣ ಮುಖ ತೊಳೆಯಲ್ಲ, ಮುಖ ತೊಳೆಯೋಕ್ಕೆ ಮುಂಚೆ ಎದ್ದುಬಿಟ್ಟು 1 ಅವರ್ ಬಿಟ್ಬಿಟ್ಟು ನಾನು ಆಮೇಲೆ ಮುಖ ತೊಳಿತೀನಿ. ನನ್ನ ಮಗಳು ಇನ್ನೂ ಹಾಗೆ ಬಿದ್ದಿದ್ದಾಳೆ, ಅವಳಿಗೆ ಸ್ಕೂಲ್ ರಜಾ ಅಂದರೆ ಕೇಳೋದೇ ಬೇಡ. ಅವಳು ಎದ್ದಿದ್ದಾಳೆ, ಕಣ್ಣು ಬಿಟ್ಕೊಂಡು ಹಾಗೇ ಇದ್ದಾಳೆ, ಎದ್ದೇಳೋದಕ್ಕೆ ಮನಸ್ಸಿಲ್ಲ. ನನಗೆ ಬೆಳಗ್ಗೆ ಎದ್ದಿದ ತಕ್ಷಣ ತುಳಸಿ ಗಿಡಕ್ಕೆ ಒಂದು ನಮಸ್ಕಾರ ಮಾಡಿಕೊಂಡು ಅರಳಿ ಮರ ನೋಡಿದ್ರೇ ನನಗೆ ಸಮಾಧಾನ ಆಗೋದು. ಅದು ನೋಡಿಬಿಟ್ಟು ಆಮೇಲೇ ನಾನು ಅಡುಗೆ ಮನೆಗೆ ಹೋಗೋದು, ಆವಾಗಲೇ ನನಗೆ ಸಮಾಧಾನ ಆಗುತ್ತೆ. ಆ ಈಗಲ್ ನೋಡಿ ಅಲ್ಲೇ ಇರುತ್ತೆ ಯಾವಾಗ್ಲೂ. ಅಡುಗೆ ಮನೆ ನಾನು ನೈಟ್ ಎಲ್ಲ ಮುಗಿಸ್ಕೊಂಡ್ಮೇಲೆ ಕ್ಲೀನಾಗಿ ಇಟ್ಕೊಳ್ತೀನಿ. ನಾವು ಅಡುಗೆ ಮನೆ ಎಷ್ಟು ಕ್ಲೀನಾಗಿ ಇಟ್ಕೊಂಡಿರ್ತೀವೋ ನಾವು ಮಾಡೋ ಅಡುಗೆ ತಿಂಡಿ ಕೂಡ ಅಷ್ಟೇ ರುಚಿಯಾಗಿರುತ್ತೆ. ಬಾಟಲ್ಗಳಿಗೆ ನಾನು ತಂದಿದ ತಕ್ಷಣ ಕಾಳುಗಳನ್ನೆಲ್ಲ ತುಂಬಿ ಇಟ್ಬಿಟ್ಟೆ. ಸರಿ, ಸ್ವಲ್ಪ ಬಿಸಿನೀರು ಮಾಡ್ಕೊಂಡು ಕುಡಿಯೋಣ ಅಂದ್ಬಿಟ್ಟು ಬಿಸಿನೀರಿಗೆ ಇಟ್ಕೊಂಡೆ ನೀರನ್ನ. ಹಾಗೆ ಅಲ್ಲಿ ಗಿಡಗಳನ್ನೆಲ್ಲ ಅಬ್ಸರ್ವ್ ಮಾಡ್ಕೊಂಡು ನಿಂತಿದ್ದೆ. ಬಿಸಿನೀರು ಬಿಸಿ ಆಯಿತು, ನೀರು ಕುಡಿಯೋಣ ಅಂತ ಹೋದ್ವಿ. ನನ್ನ ಮಗಳು ರಾತ್ರಿ ಬೆಕ್ಕು ಕನ್ಸಲ್ಲಿ ಬಂದಿತ್ತು, ಅಮ್ಮ ಮನೆಗೆ ಬಂದಿದೆ ಅನ್ನೋ ಥರ ಅಂತ ಹೇಳಿದ್ಲು. ಅಷ್ಟರಲ್ಲಿ ಬೆಕ್ಕು ಕಾಣಿಸ್ತು. ಅದು 2 ತಿಂಗಳಿಂದ ಕಾಣಿಸೇ ಇರಲಿಲ್ಲ ಬೆಕ್ಕು. ನನಗಂತೂ ತುಂಬಾ ಖುಷಿ ಆಯಿತು ಆ ಬೆಕ್ಕನ್ನ ನೋಡಿ. ಸರಿ, ಬೆಕ್ಕದು ವೀಡಿಯೋ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನಾನು ಓಡಿ ಬಂದೆ.
ಬಾ ಜೀತ, ಹೋಗಿ ಬಿಸ್ಕೆಟ್ ಹಾಕೋಗು ಜೀತ, ತಿಂತಾನೆ.
ನೋಡುತ್ತಾನೆ.
ಓ, ಅವನ ಹತ್ರ ಹೋಗ್ಬೇಡಮ್ಮ, ಅಲ್ಲಿ ಪಕ್ಕದಲ್ಲಿ ಆ ಗಾಡಿ ಇದೆ ಅಲ್ಲ, ಈ ಕಡೆಗೆ ಹಾಕು, ತಿನ್ಕೊಂತಾನೆ. ಸುಮ್ಮನೆ ಬಿಸ್ಕೆಟ್ ವೇಸ್ಟ್ ಆಗುತ್ತೆ. ಬಾ ಬಾ, ಮನೆನೇ ಮರ್ತೋಗಿದ್ಯಾ ನೀನು?
ಅಮ್ಮ.
ನಿಮ್ಮ ಅಜ್ಜಿ ಒಂದು ವರ್ಷ 1.5 ವರ್ಷ ಆಗೋಯ್ತು ನಿನ್ನ ಮನೆ ಬಿಟ್ಟು. ಆಪೋಸಿಟ್ಟೇ ಇರ್ತೀಯಾ, ಮಖ ತೋರಿಸ್ತೀಯಾ, ಏನೋ ಮಖ ಆದರೂ ತೋರಿಸ್ತೀಯಲ್ಲ, ಬದುಕಿದ್ಯಾ ಅನ್ನೋ ನೆಮ್ಮದಿ ಆದರೂ ಇದೆ.
ಬಚ್ ಬಚ್ ಬಾ. ಮಜ್ಜಿ ಹೆಸರೆಲ್ಲ ಕೇಳಿದ್ರೆ ಎಲ್ಲ ಅರ್ಥ ಆಗುತ್ತೆ, ಬರಕ್ ಮಾತ್ರ ಆಗಲ್ಲಲ್ಲ ನಿನಗೆ. ನೀನು ಏನು ಮಾಡ್ತೀಯ, ಅಷ್ಟೊಂದು ನಾಯಿಗಳು ಬಿದ್ದಿದ್ದಾವೆ, ರೋಡ್ ಫುಲ್ ನಾಯಿಗಳು, ಇನ್ನು ಎಲ್ಲಿಂದ ಬರ್ತಾನೆ? ಅವ್ನು ಬರಲ್ಲ ಜೀತ, ಏನು ಮಾಡೋಣ. ಅದು ಬೆಕ್ಕಿಗಂತಾನೆ ಕ್ಯಾಟ್ದು ಫುಡ್ ಇತ್ತು, ಅದು ಹಂಗೆ ಇತ್ತು. ಸರಿ, ಅದು ಕಾಣಿಸ್ದಾಗೆಲ್ಲ ಅದಕ್ಕೆ ಹೋಗ್ಬಿಟ್ಟು ಅಲ್ಲೇ ಹೋಗಿ ಊಟ ಹಾಕ್ಬಿಟ್ಟು ಬರ್ತೀವಿ. ತಿಂಡಿಗೆ ಅಂದ್ಬಿಟ್ಟು ಮೆಂತ್ಯ ಕಿಚಡಿ ಮಾಡಿದ್ದೀನಿ, ಬನ್ನಿ ನೋಡೋಣ.
ಹಾಯ್ ಫ್ರೆಂಡ್ಸ್, ನಾನಿವತ್ತು ಮೆಂತ್ಯ ಕಿಚಡಿ ಮಾಡ್ತಾಯಿದ್ದೀನಿ. ಇದಕ್ಕೆ ಬೇಕಾಗಿರೋದು ಬೆಳ್ಳುಳ್ಳಿ, ತೆಂಗಿನಕಾಯಿ ಸ್ವಲ್ಪ, ಶುಂಠಿ, ಒಂದು ಸ್ಪೂನ್ ಜೀರಿಗೆ, ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು. ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು ಹಾಗೆ ಡೈರೆಕ್ಟಾಗಿ ಹಾಕ್ಕೊಬೋದು. ನನ್ನ ಮಗಳು ಸೊಪ್ಪುಗಳು ಅಂದ್ಬಿಟ್ಟು ಎಲ್ಲ ಎತ್ತಿಡ್ತಾಳೆ, ಅದಕ್ಕೆ ನಾನು ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಅದೇ ರೀತಿ ಮಾಡ್ಕೊಳ್ಳಿ. ನಿಮ್ಮ ಮನೇಲೂ ಕೂಡ ಮಕ್ಳುಗಳಿರ್ತಾರೆ, ಎಲ್ಲದನ್ನು ಎತ್ತಿಡ್ತಾರೆ ಪ್ರತಿಯೊಂದನ್ನು. ಸೊ ಈ ಥರ ಪೇಸ್ಟ್ ಮಾಡಿ ಹಾಕಿದ್ರೆ ಅವ್ರು ತಿನ್ಕೊಂಬಿಡ್ತಾರೆ. ಈ ರೆಸಿಪಿನ ಇವತ್ತು ನನ್ನ ಮಗಳು ಬೆಳಗ್ಗೆ ಕೇಳಿದ್ಲು, ಅಮ್ಮ ನನಗೆ ಮೆಂತ್ಯ ಬಾತ್ ಮಾಡಿಕೊಡು. ಮೆಂತ್ಯ ಬಾತ್ ಅಂತಲೂ ಹೇಳ್ಬೋದು, ಮೆಂತ್ಯ ಕಿಚಡಿ ಅಂತಲೂ ಹೇಳ್ಬೋದು. ನಾನು ನೇಮ್ ಸ್ಪೆಷಲಾಗಿರತ್ತೆ ಅಂದ್ಬಿಟ್ಟು ಮೆಂತ್ಯ ಕಿಚಡಿ ಅಂತ ಹೇಳ್ತಾ ಇದ್ದೀನಿ. ಇದಿಷ್ಟನ್ನು ರುಬ್ಕೊಳ್ಳಿ. ಮಾಡೋದಕ್ಕೆ ಏನೇನು ಬೇಕಂದರೆ, ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅರ್ಧ ಕ್ಯಾಪ್ಸಿಕಮ್ಮು, ಒಂದೆರಡು ಟೊಮ್ಯಾಟೊ, ಕ್ಯಾರೆಟು, ಬೀನ್ಸು, ಆಲೂಗಡ್ಡೆ. ಒಂದು ಆಲೂಗಡ್ಡೆ ಚಿಕ್ಕದು ತೊಗೊಂಡಿದ್ದೀನಿ, ಕ್ಯಾರೆಟು ಚಿಕ್ಕದು, ಬೀನ್ಸು ಒಂದು 4 ಎತ್ಕೊಂಡಿದ್ದೀನಿ ಅಷ್ಟೇ. ನನ್ನ ಮಗಳು ಜಾಸ್ತಿ ತರಕಾರಿ ಇದ್ದರೆ ತಿನ್ನಲ್ಲ ಅಂದ್ಬಿಟ್ಟು. ಅಕ್ಕಿ ಅರ್ಧ ಗ್ಲಾಸ್ ಹಾಕ್ಕೊಂಡಿದ್ದೀನಿ ಅಷ್ಟೇ. ನಾವಿಬ್ಬರೆಲ್ಲ ಹಸ್ಬೆಂಡ್ ಟ್ರಿಪ್ ಹೋಗಿದ್ದಾರೆ ಅಂದ್ಬಿಟ್ಟು ನೆನೆಸಿ ಇಟ್ಕೊಂಡಿದ್ದೀನಿ. ಇದು ಪೇಸ್ಟು ಏನೇನು ಹಾಕ್ಕೊಳ್ಳೋದಂತ ನಿಮ್ಗೆ ಹೇಳ್ದೆ ಅಲ್ಲ. ಕುಕ್ಕರ್ಗೆ ಎಣ್ಣೆ ಹಾಕ್ಕೊಳ್ಳೋಣ. ನಾನು ಸ್ಟವ್ ಅಂಟಿಸಿದ್ದೀನಿ. ಒಂದು 2 ಸ್ಪೂನಷ್ಟು ಹಾಕ್ಕೊಳ್ಳಿ ಎಣ್ಣೆನ. ತುಪ್ಪ ಹಾಕ್ಕೊಳ್ಳೋಣ. ತುಪ್ಪ 1 ಸ್ಪೂನ್ ಸಾಕು. ಜೀರಿಗೆ ಹಾಕ್ಕೊಂಡಿದ್ದೀನಿ, ಸಾಸಿವೆ, ಈರುಳ್ಳಿ ಚೆನ್ನಾಗಿ ಬ್ರೌನ್ ಆಗೋವರೆಗೂ ಫ್ರೈ ಮಾಡಿ. ಅದು ಬ್ರೌನ್ ಆದ್ರೇ ಟೇಸ್ಟು ಚೆನ್ನಾಗಿರುತ್ತೆ. ಹಾಗೆ ಇದ್ದರೆ ಹಸಿ ಹಸಿ ಇರುತ್ತೆ, ಅದು ಟೇಸ್ಟು ಚೆನ್ನಾಗಿರಲ್ಲ. ಇದು ಸ್ವಲ್ಪ ಬ್ರೌನ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಮೆಂತ್ಯ ಎಷ್ಟು ತಿಂತೀವೋ ಅಷ್ಟು ಒಳ್ಳೆಯದು. ಅದನ್ನು ಡೈರೆಕ್ಟಾಗಿ ತಿನ್ನೋಕ್ಕಾಗಲ್ಲ. ಈ ಥರ ನಾವು ಮಾಡ್ಕೊಳ್ಳೋ ಅಡುಗೆ ತಿಂಡಿಯಲ್ಲಿ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡ್ರೆ ಮೆಂತ್ಯನ ತಿಂದಷ್ಟು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಅದರಲ್ಲಿ ತುಂಬ ಹೆಲ್ಪ್ಫುಲ್ ಇದೆ, ತುಂಬ ಪ್ರೋಟೀನ್ ಸಿಗುತ್ತೆ. ಮತ್ತು ಈ ಕೈಕಾಲು ನೋವು, ಬೆನ್ನು ನೋವು, ಆ ಥರ ಎಲ್ಲ ನೋವುಗಳು ಬರುತ್ತಲ್ಲ, ಅದು ಆದಷ್ಟು ಕಡಿಮೆ ಆಗುತ್ತೆ ಮೆಂತ್ಯನ ಜಾಸ್ತಿ ತಿನ್ನೋದ್ರಿಂದ. ಇದು ನಾನು ಬೆಳಗ್ಗೆ ಎದ್ದಿದ ತಕ್ಷಣವೇ ನೆನೆಸಿಟ್ಟಿದ್ದೀನಿ. ನನ್ನ ಮಗಳು ಹೇಳಿದ ತಕ್ಷಣ ನೆನೆಸ್ಕೊಂಡ್ರೆ ಸ್ವಲ್ಪ ಚೆನ್ನಾಗಿರುತ್ತೆ, ಮೆತ್ತಗಿರುತ್ತೆ. ಹಾಗೆ ಹಾಕಿದ್ರೆ ಕಟ್ಟಿ ಕಟ್ಟಿ ಅಂತ ಇರುತ್ತೆ. ಸೊ ನೆನೆಸ್ಕೊಂಡ್ರೆ ಚೆನ್ನಾಗಿರುತ್ತೆ. ನೆನೆಸಿ ಇಟ್ಕೊಳ್ಳಿ ನೀವು. ಆದಷ್ಟು ಬೆಳಗ್ಗೆ ಮಾಡೋದಂದರೆ ನೈಟೇ ನೆನೆ ಹಾಕಿ, ಚೆನ್ನಾಗಿ ನೆಂದಿರುತ್ತೆ. ಆವಾಗ ಅದ್ರೊಳಗೆ ಇರೋದೆಲ್ಲ ಚೆನ್ನಾಗಿ ಬಿಡ್ಕೊಳ್ಳುತ್ತೆ, ನೆಂದಿರುತ್ತೆ ಅಲ್ವಾ. ಹಾಗಾಗಿ ಈರುಳ್ಳಿ ಆಗಿದೆ. ಈ ಥರ ಕ್ಲೀನಾಗಿ ಬ್ರೌನ್ ಕಲರ್ ಬರಬೇಕು ಚೆನ್ನಾಗಿ. ಮೆಂತ್ಯ ಕಾಳು ಹಾಕ್ಕೊಳ್ಳೋಣ.
ಅಷ್ಟೇ, ಚೆನ್ನಾಗಿ ಫ್ರೈ ಮಾಡಿ. ನೋಡಿ, ಆ ಮೆಂತ್ಯದ ಸ್ಮೆಲ್ ಒಂಥರ ಘಮ ಘಮ ಅಂತ ಬರ್ತಿದೆ. ಇದೆ. ಈ ತರಕಾರಿಗಳನ್ನ ಹಾಕ್ಕೊಳ್ಳೋಣ. ನಾನು ಕ್ಯಾಪ್ಸಿಕಮ್ಮು ಲಾಸ್ಟಲ್ಲಿ ಹಾಕ್ಕೊತೀನಿ, ಯಾಕಂದರೆ ಅದು ಬೇಗ ಬೆಂದೋಗ್ಬಿಡುತ್ತೆ. ಅದಕ್ಕೆ ಇನ್ನು ಅದು ಕೈ ಬಾಯಿಗೆ ಸಿಗೋದೇ ಇಲ್ಲ. ಎಣ್ಣೆಲಿ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು ತರಕಾರಿ ಎಲ್ಲ. ಬೇಗ ಬೆಂದ್ಬಿಡುತ್ತೆ. ರುಬ್ಬಿರೋ ಪೇಸ್ಟ್ ಹಾಕ್ಕೊಳ್ಳೋಣ. ಹಸಿ ಸ್ಮೆಲ್ ಹೋಗೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಈ ಘಮ ಘಮ ಅಂತಿದೆ ತೆಂಗಿನಕಾಯಿ ಎಲ್ಲ ಹಾಕಿರೋದಕ್ಕೆ. ಇದು ಹಸಿ ಸ್ಮೆಲ್ ಹೋಗೋವರೆಗೂ ಹುರ್ಕೊಳ್ಳಿ, ಫ್ರೈ ಮಾಡಿ. ಅದ್ರ ಜೊತೆ ಅಕ್ಕಿನೂ ಹಾಕ್ಕೊಂಡು ಒಂದು 5 ನಿಮಿಷ ಫ್ರೈ ಮಾಡ್ಕೊಳ್ಳಿ. ಇವಾಗ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ಖಾರಕ್ಕೆ ಮೆಣಸಿನ್ಕಾಯಿ ಹಾಕಿಲ್ಲ, ಖಾರ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಜಾಸ್ತಿ ಹಸಿ ಮೆಣಸಿನ್ಕಾಯಿ ತಿನ್ನಬಾರ್ದು, ಗ್ಯಾಸ್ಟ್ರಿಕ್ ಜಾಸ್ತಿ. ಅದರಿಂದ ಆದಷ್ಟು ಒಣಮೆಣ್ಸಿನ್ಕಾಯಿ ಈ ಥರ ಖಾರ ಪುಡಿ ಯೂಸ್ ಮಾಡ್ಕೊಳ್ಳಿ. ಖಾರಕ್ಕೆ ಟೇಸ್ಟಿಗೆ ಮಾತ್ರ ಹಸಿ ಮೆಣಸಿನ್ಕಾಯಿನ ಯೂಸ್ ಮಾಡ್ಕೊಳ್ಳಿ. ಅರಿಶಿನ ಪುಡಿ ಒಂದು ಸ್ವಲ್ಪ ಹಾಕ್ಕೊಳ್ಳಿ. ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ಇದರಲ್ಲಿ ಅರ್ಧ ಗ್ಲಾಸ್ ಹಾಕಿದ್ದೀನಿ, 1 ಗ್ಲಾಸ್ ನೀರು ಹಾಕ್ಕೊಳ್ತಾ ಇದ್ದೀನಿ. ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಳ್ಳಿ. ನೋಡಿ, ಕ್ಯಾಪ್ಸಿಕಮ್ ನಾನು ಲಾಸ್ಟಲ್ಲಿ ಹಾಕ್ತಾ ಇದ್ದೀನಿ. ಇದು ಹಾಕ್ಬಿಟ್ಟು 2 ವಿಷಲ್ ಹೊಡೆಸ್ಕೊಳ್ಳಿ ಅಷ್ಟೇ, ರೆಡಿಯಾಗಿ ಹೋಗ್ಬಿಡುತ್ತೆ. 2 ವಿಷಲ್ ಹೊಡೆಸ್ಕೊಳ್ಳಿ. ನೋಡಿ, ಚೆನ್ನಾಗಿ ಬಂದಿದೆ. ಮಿಕ್ಸ್ ಮಾಡ್ಕೊಳ್ಳೋಣ ಇದನ್ನು ಕ್ಲೀನಾಗಿ. ಬಿಸಿ ಬಿಸಿ ಮೆಂತ್ಯ ಕಿಚಡಿ ಸೂಪರಾಗಿದೆ, ಚೆನ್ನಾಗಿ ಬಂದಿದೆ, ಗಮ್ ಅಂತ ಇದೆ. ಟೇಸ್ಟ್ ಮಾಡೋಣ. ನನ್ನ ಮಗಳಿಗೋಗಿ ಕೊಡ್ತೀನಿ, ಅವಳಿಗೋಸ್ಕರನೇ ಮಾಡಿರೋದು ಇದನ್ನು. ನೀವು ಮಾಡ್ಕೊಂಡು ತಿಂತಾಯಿರಿ, ಹೆಲ್ತಿಗೆ ತುಂಬಾ ಒಳ್ಳೆಯದು ಮೆಂತ್ಯಕಾಳು ತಿನ್ನೋದ್ರಿಂದ. ಅದು ಮೆಂತ್ಯನ ತಿಂದಂಗೆ ಅನಿಸಲ್ಲ, ಅದು ಫ್ಲೇವರೇ ಒಂಥರ ಚೆನ್ನಾಗಿರುತ್ತೆ.
ಇಬ್ಬರು ಒಟ್ಟಿಗೆ ಕುತ್ಕೊಂಡು ತಿನ್ನೋಣ ಅಂದ್ಬಿಟ್ಟು ತಿಂತಾಯಿದ್ವಿ. ಆದಷ್ಟು ಊಟ ತಿಂಡಿನ ನೆಲದ ಮೇಲೆ ಕುತ್ಕೊಂಡು ತಿನ್ನಿ, ಅದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಅಂದರೆ ನಾವು ಏನು ತಿಂತಾಯಿದ್ದೀವಿ, ಏನು ಮಾಡ್ತಾಯಿದ್ದೀವಿ ಅಂತ ನಮಗೆ ಮೈಂಡಲ್ಲಿರುತ್ತೆ. ಟಿವಿ ನಾವು ನೋಡಿಕೊಂಡು, ಮೊಬೈಲ್ ನೋಡಿಕೊಂಡು ಬೆಡ್ ಮೇಲೆ ಕುತ್ಕೊಂಡು ತಿಂದರೆ ಅದೆಲ್ಲ ಆರೋಗ್ಯಕ್ಕೆ ಅಷ್ಟು ಒಳ್ಳೆಯದಲ್ಲ. ಈ ರೀತಿ ತಿನ್ಕೊಂಡ್ರೆ ನಾವಿಬ್ಬರು ಮಾತಾಡ್ಕೊಂಡಂಗೂ ಆಗುತ್ತೆ. ನನ್ನ ಮಗಳಾದರೆ ಟಿವಿನೂ ಆಫ್ ಮಾಡಿಸ್ದೆ ನಾನು, ಅವಳು ಅದಕ್ಕೆ ಮುನಿಸ್ಕೊಂಡು ಕೂತಿದ್ದಾಳೆ, ಟಿವಿ ಆಫ್ ಮಾಡಿಸ್ದೆ ಅಂದ್ಬಿಟ್ಟು. ಸರಿ, ತಿಂಡಿ ಎಲ್ಲ ಆರಾಮಾಗಿ ತಿನ್ಕೊಂಡ್ವಿ.
ಅವಸ್ಥೆ ಸ್ಕೂಲ್ ಇಲ್ಲ ಅಂದರೆ ಎದ್ದೊಳೋದು ಲೇಟು, ಸೋಂಬೇರಿ ಆಗಿರ್ತಾಳೆ. ಆ ಟೀ ಕೊಟ್ಟಿದ್ದೀನಿ, ಅದನ್ನು ಅಲ್ಲೇ ಬಿಟ್ಟಿದ್ದಾಳೆ. ಏನು ಮಾಡಬೇಕು ಇವಳಿಗೆ ಅಂತ ಗೊತ್ತಿಲ್ಲ. ಇವಾಗ ಏನಾದರೂ ಹೇಳಿದ್ರೆ ಸಾಕು, ಹೋಗ್ಬಿಡ್ತಾಳೆ ಕೆಳಗಡೆ ಅವ್ರ ಅಜ್ಜಿ ಹತ್ರ.
ಇದನ್ನು ಕ್ಲೀನ್ ಮಾಡ್ಕೊಬೇಕು. ಮಾಡೇ ಅಂದರೆ ಮಾಡಲ್ಲ, ಒಂದು ಹೇಳಿದ ಮಾತು ಕೇಳಲ್ಲ ಅವಳ ಅಜ್ಜಿ. ಸರಿ, ಹಾಸಿಗೆ ಎಲ್ಲ ಕ್ಲೀನ್ ಮಾಡಿಕೊಂಡು ಬೆಡ್ಡು ರಗ್ಗೆಲ್ಲ ಮಡಚಿಟ್ಟು ನನಗೆ ಸ್ವಲ್ಪ ಕೆಲಸ ಇತ್ತು. ನಿನ್ನೆ ಆಂಟಿ ಮನೆಯಿಂದ ಲಾಸ್ಟ್ ವೀಕು ಅಕ್ಕಿ ತೊಗೊಬಂದಿದ್ದೆ, ಅದನ್ನು ಕ್ಲೀನ್ ಮಾಡ್ಕೊಂಡಿದ್ದೆ. ಅದು ಸೊಸೈಟಿ ಅಕ್ಕಿ ಎಷ್ಟು ಏನಕ್ಕೆ ಅಷ್ಟು ಗಲೀಜಾಗಿದೆ ಅಂತ ಗೊತ್ತಿಲ್ಲ. ಅದು ಹೆಂಗಿತ್ತು ಅಂದರೆ ನೆಲದ ಮೇಲೆ ಬಿದ್ದಿರೋದನ್ನು ಎತ್ತಿ ಕೊಟ್ಟಿರೋ ಥರ ಇತ್ತು. ಅಷ್ಟು ಡಸ್ಟ್ ಇತ್ತು, ಅಷ್ಟು ಧೂಳಿತ್ತು. ಅದನ್ನು ಕ್ಲೀನ್ ಮಾಡ್ಕೊಂಡಿದ್ದೆ. ಅಷ್ಟರಲ್ಲಿ ನನ್ನ ಮಗಳು ಬಂದುಬಿಟ್ಟು ಅಲ್ಲಿ ಅರಳಿ ಮರದ ಮೇಲೆ ಎರಡು ಈಗಲ್ ಕೂತಿರುತ್ತೆ, ಅದ್ರ ಬಗ್ಗೆನೇ ಮಾತಾಡ್ಕೊಂಡು ಹೇಳ್ತಾಯಿದ್ಲು. ನಾನೇನು ರೆಸ್ಪಾನ್ಸ್ ಮಾಡ್ತಾ ಇರಲಿಲ್ಲ, ನನ್ನ ಗಮನ ಎಲ್ಲ ಬರೀ ಅಕ್ಕಿ ಮೇಲೇ ಇತ್ತು. ನೋಡಿ ಇಷ್ಟು ಡಸ್ಟ್ ಇತ್ತು, ಇದನ್ನು ತೊಳೆದು ಒಣಗಿಸ್ಬೇಕು. ಯೋಚನೆ ಮಾಡ್ತಾಯಿದ್ದೀನಿ, ಇದು ಈ ಥರ ಇದೆಯಲ್ಲ ಏನು ಮಾಡೋಣ ಅಂದ್ಬಿಟ್ಟು ಯೋಚನೆ ಮಾಡಿ ಆಮೇಲೆ ಅದನ್ನು ಏನು ಮಾಡಬೇಕು ಅಂತ, ಅಕ್ಕಿ ಹಿಟ್ಟು ಮಾಡ್ಸೋದಾ ಬೇಡವಾ ಅಂತ ಯೋಚನೆ ಮಾಡ್ತೀನಿ. ಸರಿ, ಅಷ್ಟರಲ್ಲಿ ಅಲ್ಲೆಲ್ಲ ಧೂಳಾಗಿತ್ತು. ನಮ್ಮ ಅತ್ತೆಗೆ ತುಂಬ ಕ್ಲೀನ್ ಇರಬೇಕು, ಅದಕ್ಕೆ ನಾನು ಅದಾಗಿದ ತಕ್ಷಣವೇ ಕ್ಲೀನಾಗಿ ಗುಡಿಸಿ ಇಟ್ಟೆ. ನನ್ನ ಮಗಳು ನೋಡಿ ಇದು ಫೋಟೋನು ಇಟ್ಬಿಟ್ಟಿದ್ದಾಳೆ, ಅದು ಎರಡು ಈಗಲ್ದಿರೋದು, ಅದು ಯಾವಾಗಲೂ ಅಲ್ಲೇ ಇರುತ್ತೆ. ಸರಿ ಅಂದ್ಬಿಟ್ಟು ಹಾಲು ಖಾಲಿಯಾಗಿತ್ತು. ಹಾಲು ಮತ್ತು ಬಾಳೆಕಾಯಿ ಸೌತೆಕಾಯಿ ನಾನು ಬಿಗ್ ಬಾಸ್ಕೆಟಲ್ಲಿ ಆರ್ಡ್ರ್ ಮಾಡಿಸ್ಕೊಂಡು ತರಿಸ್ಕೊಂಡೆ. ಒಂದು ಗ್ಲಾಸ್ ಹಾಗೆ ಟೀ ಕುಡಿಯೋಣ ಅಂದ್ಬಿಟ್ಟು ಟೀ ಮಾಡಿಸ್ದೆ ನನ್ನ ಮಗಳ ಹತ್ರನೇ, ಮಾಡಿಕೊಟ್ಲು. ಟೀ ಕುಡಿದ್ಬಿಟ್ಟು ತಲೆಗೆ ಎಣ್ಣೆ ಹಚ್ಕೊಳ್ಳೋಣ ಅಂದ್ಬಿಟ್ಟು ಹೋದೆ. ನಾನು ಸ್ನಾನ ಮಾಡಬೇಕಿತ್ತು. ಒಂದು ಅರ್ಧ ಗಂಟೆ 1 ಅವರ್ ಮುಂಚೆ ತಲೆಗೆ ಎಣ್ಣೆ ಹಚ್ಕೊಳ್ತೀನಿ. ನಾನು ಸ್ಕೂಲ್ಗೆಲ್ಲ ಹೋಗ್ಬೇಕಾದ್ರೆ ನಮ್ಮಮ್ಮ ತಲೆ ತುಂಬ ಎಣ್ಣೆ ಹಾಕೋರು. ಆವಾಗ ನನ್ನ ಕೂದಲು ಒಂದು ಕೈಯಲ್ಲಿ ಹಿಡ್ಕೊಳ್ಳೋಕ್ಕೆ ಆಗ್ತಾಯಿರಲಿಲ್ಲ, ಅಷ್ಟು ದಪ್ಪ ಇತ್ತು. ಈ ನಡುವೆ ತುಂಬಾ ತೆಳುವಾಗಿದೆ. ಈ ನಡುವೆ ಅಂತಿಲ್ಲ, ನಾನು ಡಿಗ್ರಿಗೆ ಅಂದ್ಬಿಟ್ಟು ಕಾಲೇಜಿಗೆ ಹೋದ್ಮೇಲೆ ಅವಾಗ ಎಣ್ಣೆ ಎಲ್ಲ ಹಾಕೋದು ಕಮ್ಮಿ ಮಾಡಿದೆ. ಆವಾಗಿಂದ ನನ್ನ ಕೂದಲು ಸಣ್ಣ ಆಗೋಯಿತು. ನಾನು ಹೈಸ್ಕೂಲಲ್ಲೆಲ್ಲ ಇದ್ದಾಗ ವಾರದಲ್ಲಿ ಎರಡೇ ದಿನ, ಮಂಡೇ ಫ್ರೈಡೇ ಅಷ್ಟೇ ನನ್ನ ಕೂದಲು ಹಾಗೇ ಇರ್ತಾಯಿತ್ತು. ಅದು ಮಿಕ್ಕಿದ ದಿನ ಎಲ್ಲ ತಲೆಗೆ ಎಣ್ಣೆ ಹಾಕಿನೇ ಕಳಿಸೋರು. ಹಿಂದೆಗಡೆ ಕುತ್ಕೊಂಡಿರೋಳು ನನ್ನ ಫ್ರೆಂಡ್ ಒಬ್ಬಳು ನನ್ನ ಜಡೆನ ಈ ಥರ ಹಿಂಡಿ ಹಿಂಡಿ ತೋರಿಸೋಳು, ನೋಡು ನಿನ್ನ ತಲೆಯಲ್ಲಿ ಕೂದಲಲ್ಲಿ ಹೆಂಗೆ ಎಣ್ಣೆ ಹನಿ ಆಗ್ತಾಯಿದೆ ಅಂದ್ಬಿಟ್ಟು. ನಾನು ಅವಾಗ ನಮ್ಮ ಅಮ್ಮಂಗೆ ಸಖತ್ತು ಬೈಕೊಳ್ತಾ ಇದ್ದೆ. ಅವ್ರಿಗೆ ಹೋಗಿ ಬೈದ್ರೂ ನನಗೇನೆ ಮೂತಿ ಎಲ್ಲ ತಿವಿದು ಹೊಡೆದಾಕ್ಬಿಡೋರು, ಹಿಂಗೆ ಹೋಗಬೇಕು ಹಿಂಗೆ ಇರಬೇಕು ಅಂದ್ಬಿಟ್ಟು. ಅವಾಗ ನಾನು ಹೆಲ್ಪ್ಲೆಸ್, ಏನೂ ಮಾಡೋಕ್ಕಾಗ್ತಾಯಿರ್ಲಿಲ್ಲ. ಅವ್ರು ಹೆಂಗೆ ಹೇಳ್ತಾರೋ ಹಂಗೆ ಕೇಳ್ಕೊಂಡಿರ್ತಾಯಿದ್ದೆ. ತಲೆಗೆಲ್ಲ ಎಣ್ಣೆ ಹಚ್ಕೊಂಡ್ಮೇಲೆ ಅದೇ ಕೈಯಲ್ಲಿ ನಾನು ಸ್ವಲ್ಪ ಮುಖ ಎಲ್ಲ ಮಸಾಜ್ ಮಾಡ್ಕೊಳ್ತೀನಿ, ಹಾಗೇ ಅದು ಚೆನ್ನಾಗಿರುತ್ತೆ ಅಂತ. ಮತ್ತು ನನ್ನ ಮಗಳಿಗೆ ಎಣ್ಣೆ ಹಚ್ಚಬೇಕು ಅಂತ ಕರಿತಾನೇ ಇದ್ದೆ, ಅವಳು ಬರ್ತಾನೇ ಇದ್ದಿಲ್ಲ. ಅವಳು ನನ್ನ ಥರನೇ ಎಣ್ಣೆನೇ ಹಚ್ಕೊಳ್ಳಲ್ಲ. ನಾನು ಅವಳಂಗಿದ್ದಾಗ ನಮ್ಮಮ್ಮ ಕೇಳೋ ಗೀಳೋ ಸೀನೆಲ್ಲ ಇಲ್ಲ, ಕರಿಯೋರು ಹಚ್ಚೋರು, ಹೊಡೆದು ಹಚ್ಚಿಸ್ಕೊಂಡಿಲ್ಲ ಅಂದರೆ ತಲೆಗೆ ಏನು ಸಿಗುತ್ತೆ ಅದರಲ್ಲೇ ಕುಕ್ಕೋರು. ಇವಾಗಿನ ಕಾಲದ ಮಕ್ಕಳು ಹಂಗೆಲ್ಲ ಹೇಳೋದನ್ನೆಲ್ಲ ಕೇಳೋದೇ ಇಲ್ಲ. ಇವಳಿಗೆ ಸರಿ ಅಂದ್ಬಿಟ್ಟು ಹಂಗೆ ಎಣ್ಣೆ ಹಚ್ತೀನಿ ಬಾ ಅಂತ ನೈಸ್ ಮಾಡಿ ಕರೆದು ಆಮೇಲೆ ಎಲ್ಲದನ್ನು ಕ್ಲೀನಾಗಿ ಜಡೆ ಎಲ್ಲ ಬಿಚ್ಚಿಬಿಟ್ಟು ಕ್ಲೀನಾಗಿ ಎಣ್ಣೆ ಹಚ್ಚಿದೆ. ಅವಳು ಬಂದಿದ್ದ ತಕ್ಷಣ ಜಡೆ ಎಲ್ಲ ಬಿಚ್ಕೊಳ್ಳಲ್ಲ ಅಂದ್ಬಿಟ್ಟು ಬೈತಾ ಇದ್ದೆ. ಅದಕ್ಕೆ ಮಕನ ಹಿಂಗೆ ಹಿಡ್ಕೊಂಡಿದ್ಲು. ಅದು ಏನೋ ಮಾಡ್ತಾ ಇದ್ದಾಳೆ ಮೊಬೈಲ್ ಹಿಡ್ಕೊಂಡು, ಏನು ಅಂತ ಗೊತ್ತಿಲ್ಲ.
ಮೊಬೈಲ್ ಇಟ್ಕೊಂಡಿದ್ದಕ್ಕೆ ಎಣ್ಣೆನ ಸುಮ್ಮನೆ ಹಚ್ಕೊತಾ ಇದ್ಲು. ಮೋಸ್ಟ್ಲಿ ಬೆಕ್ಕು ನೋಡಿದ್ಲಲ್ವ, ಆ ಬೆಕ್ಕದು ಫೋಟೋಸ್ ಎಲ್ಲ ಅವ್ರ ಅಪ್ಪಂಗೆ ಹೇಳ್ಬಿಟ್ಟು ಪ್ರಿಂಟ್ ತರಿಸ್ಬೇಕು ಅಂದ್ಬಿಟ್ಟು ಸೇವ್ ಮಾಡ್ಕೊತಾ ಇದ್ಲು, ಯಾವ್ದ್ಯಾವ್ದು ಬೇಕು ಅಂದ್ಬಿಟ್ಟು ಅದನ್ನೇ ಒಂದು ಫೋಲ್ಡ್ರು ಮಾಡ್ತಾ ಇದ್ದಾಳೆ. ಅದಕ್ಕೆ ಸುಮ್ಮನೆ ನಿಂತಿದ್ಲು. ಚೆನ್ನಾಗಿ ಹಚ್ಬಿಡೋಣ ಅಂದ್ಬಿಟ್ಟು ಚೆನ್ನಾಗಿ ಹಚ್ಬಿಟ್ಟು ಮಸಾಜ್ ಮಾಡಿದೆ ಅವಳಿಗೆ. ನಾನೇ ಸ್ನಾನ ಮಾಡಿಸ್ಬಿಡೋಣ ಇವತ್ತು ಅಂದ್ಬಿಟ್ಟು ಅವಳಿಗೆ ಮಾಡ್ಕೊಳಕ್ಕೆ ಬಿಟ್ಟರೆ ಹಂಗಂಗೆ ಇರುತ್ತೆ ಕೂದಲಲ್ಲೆಲ್ಲ ಜಿಡ್ಡು. ಸರಿ ಅಂದ್ಬಿಟ್ಟು ನಾನಿವತ್ತು ವೆಜ್ ಫಿಶ್ ತವಾ ಫ್ರೈ ಮಾಡೋಣ ಅಂದ್ಬಿಟ್ಟು ಬಾಳೆಕಾಯಿ ತರಿಸಿದ್ದೆ. ಇದು ನನ್ನ ಫ್ರೆಂಡ್ ಒಬ್ಬರು ಇನ್ಸ್ಟಾಗ್ರಾಮಲ್ಲಿ ವೀಡಿಯೋ ಕಳಿಸಿದ್ರು, ಅದು ನೋಡಿಬಿಟ್ಟು ಮಾಡೋಣ ಅಂತ ಮಾಡಿದೆ. ಟೇಸ್ಟ್ ಹೇಗಿದೆ ಅಂತ ನೋಡೋಣ. ಬಾಳೆಕಾಯಿನ ಕ್ಲೀನಾಗಿ ಕಟ್ ಮಾಡಿಕೊಂಡು ಸಿಪ್ಪೆ ಎಲ್ಲ ತೆಗೆದು 2 ಬಾಳೆಕಾಯಿನ ನಾನು ಯೂಸ್ ಮಾಡ್ತಾಯಿದ್ದೆ. ಹಸ್ಬೆಂಡ್ ಇದ್ದಿಲ್ಲಲ್ಲ, ನನಗೆ ನನ್ನ ಮಗಳಿಗೆ ಸಾಕಾಗುತ್ತೆ ಅಂದ್ಬಿಟ್ಟು ಚಿಕ್ಕದೆರಡು ತೊಗೊಂಡು ಮಾಡ್ತಾಯಿದ್ದೆ. ಅವಳು ಹೆಲ್ಪ್ ಮಾಡ್ತಾಯಿದ್ಲು. ಅವಳಿಗೂ ಕ್ಯೂರಿಯಾಸಿಟಿ ಜಾಸ್ತಿನೇ ಇತ್ತು, ಹೊಸ್ದಾಗಿ ರೆಸಿಪಿ ಟ್ರೈ ಮಾಡ್ತಾಯಿದ್ದೀವಲ್ಲ ಯಾವ ಥರ ಇರುತ್ತೆ ಅಂತ. ಮಕ್ಕಳಂದರೆ ಅಷ್ಟೇ ಅಲ್ವಾ, ಅವಳು ಹೆಲ್ಪ್ ಮಾಡಿಕೊಂಡೇ ಇದ್ಲು. ಸರಿ ಅಂದ್ಬಿಟ್ಟು ಬನಾನ ಎಲ್ಲ ಕ್ಲೀನಾಗಿ ಕಟ್ ಮಾಡಿಕೊಂಡೆ. ಇದನ್ನು ಈ ಶೇಪಲ್ಲಿ ಸ್ವಲ್ಪ ದೊಡ್ಡದಾಗಿದ್ದಿದ್ರೆ ಇನ್ನೂ ದೊಡ್ಡದಾಗಿ ಬರ್ತಾಯಿತ್ತು ಪೀಸು. ಪರವಾಗಿಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಕ್ಲೀನಾಗೆಲ್ಲ ಕಟ್ ಮಾಡಿಕೊಂಡು ಒಂದು ಸಲ ಫಸ್ಟೇ ನಾನು ನೀರಲ್ಲಿ ತೊಳೆದಿದ್ದೆ, ಮತ್ತು ಇನ್ನೊಂದು ಸಲ ನೀರಲ್ಲಿ ತೊಳೆದ್ಬಿಟ್ಟು ಉಪ್ಪಾಕ್ಬಿಟ್ಟು ಒಂದು 10 ನಿಮಿಷ ಬಿಸಿನೀರಲ್ಲಿ ಅದನ್ನು ಬೇಯಿಸ್ಕೊಳ್ಳಿ. ನೆಕ್ಸ್ಟು ನಾನದು ಮಸಾಲೆ ಏನೇನು ಹಾಕ್ಕೊಬೇಕಂದ್ರೆ ಅಕ್ಕಿ ಹಿಟ್ಟು ಹಾಕ್ಕೊತಾ ಇದ್ದೀನಿ ಒಂದು ಪ್ಲೇಟಲ್ಲಿ, ಎಷ್ಟು ಬೇಕೋ ಒಂದೆರಡು ಸ್ಪೂನ್ ಸಾಕು. ಖಾರ ಪುಡಿ, ಧನಿಯಾ ಪುಡಿ ಮತ್ತು ಗರಂ ಮಸಾಲೆ ಒಂದೊಂದು ಸ್ಪೂನು, ಬ್ಲ್ಯಾಕ್ ಸಾಲ್ಟು ಮತ್ತು ಅರಿಶಿನ ಪುಡಿ ಮತ್ತು ಜೀರಾ ಪೌಡರು ಮತ್ತು ಸ್ವಲ್ಪ ಪೆಪ್ಪರ್ ಪೌಡರು, ಇದಿಷ್ಟು ಹಾಕ್ಕೊಂಡು ಒಂದು 2-3 ಸ್ಪೂನು ಮೊಸರು ಹಾಕ್ಕೊಳ್ಳಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ, ಜಾಸ್ತಿ ಉಪ್ಪು ಹಾಕ್ಕೊಂಬೇಡಿ, ಚೆನ್ನಾಗಿರಲ್ಲ. ಇದನ್ನೆಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಬೇಕು. ಕೈಯಲ್ಲೇ ಮಾಡಿ, ಸ್ಪೂನಲ್ಲಿ ಅದರಲ್ಲಿ ಇದರಲ್ಲೆಲ್ಲ ಮಾಡಿದ್ರೆ ಟೇಸ್ಟ್ ಇರಲ್ಲ, ಕೈಯಲ್ಲಿ ಮಾಡಿದ್ರೆ ಟೇಸ್ಟ್ ಜಾಸ್ತಿ. ಇದನ್ನು ಕಲಸಿ ಇಟ್ಬಿಟ್ಟು ಒಂದು 10 ನಿಮಿಷ ನೆನೆಯೋದಕ್ಕೆ ಇಡಬೇಕು, ಡೈರೆಕ್ಟಾಗಿ ಮಾಡಬಾರ್ದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನಾನು ಅಷ್ಟರಲ್ಲಿ ತವಾನ ರೆಡಿ ಮಾಡಿಕೊಂಡೆ. ಎಣ್ಣೆ ಎಲ್ಲ ಹಾಕ್ಬಿಟ್ಟು, ಅಂದರೆ ತವಾ ಫ್ರೈ ಮಾಡ್ತಾ ಇರೋದಲ್ವ, ಹಂಗಾಗಿ ತವಾನ ರೆಡಿ ಮಾಡ್ಕೊಳ್ತಾ ಇದ್ದೆ. ಅಷ್ಟರಲ್ಲಿ ಒಂದು 4-5 ಪೀಸು ಹೇಗೆ ಬರುತ್ತೆ ನೋಡೋಣ ಅಂದ್ಬಿಟ್ಟು ಒಂದು 8-10 ಪೀಸು ರೆಡಿ ಮಾಡಿ ಹಾಕ್ಕೊಂಡೆ. ಇದು ರವೆ, ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಾನು ಬರೀ ಡಿಪ್ ಮಾಡೋದಕ್ಕಷ್ಟೇ ರವೆ ಹಾಕ್ಕೊಂಡಿರೋದು. ಮಾಡೋರಿಗೆ ಗೊತ್ತಿರುತ್ತೆ, ಫಿಶ್ ಮಾಡೋರಿಗೆ. ನಾನು ವೆಜಿಟೇರಿಯನ್ ಆಗಿರೋದ್ರಿಂದ ಬಾಳೆಕಾಯಿಯಲ್ಲಿ ಮಾಡ್ತಾಯಿದ್ದೀನಿ. ಆ ವಿಡಿಯೋ ನೋಡೋದಕ್ಕೆ ಚೆನ್ನಾಗಿತ್ತು, ನಾನು ಚೆನ್ನಾಗಿ ಬರುತ್ತೆ ಅಂತಲೇ ಮಾಡ್ತಾಯಿದ್ದೀನಿ. ಫಿಶ್ ತಿನ್ನೋರು ಫಿಶ್ ಅಂದ್ಕೊಂಡು ಫೀಲ್ ಮಾಡಿ ತಿಂದರೆ ಆಯಿತು, ನಾವು ವೆಜ್ ತಿನ್ನೋರಲ್ವ, ಅದಕ್ಕೆ ಬಾಳೆಕಾಯಿ ಅಂದ್ಕೊಂಡೆ ಫೀಲ್ ಮಾಡಿ ತಿಂತೀವಿ. ಬರೋದೇನೋ ಸರಿಯಾಗಿ ಬಂತು, ಬಟ್ ನನಗೆ ವೀಡಿಯೋದಲ್ಲಿ ನೋಡಿದಷ್ಟು ಕಲ್ಲರ್ ನನಗೆ ಬಂದಿಲ್ಲ, ಇದೇ ಥರ ಬಂತು.
ನೋಡೋಣ ತಿಂದು ಯಾವ ಥರ ಬರುತ್ತೆ ಅಂದ್ಬಿಟ್ಟು. ಇದನ್ನು ಈ ಥರ ಕ್ಲೀನಾಗಿ ಬೇಯಿಸ್ಕೊಬೇಕು. ಆಲ್ರೆಡಿ ನೀರಲ್ಲಿ ಬೇಯಿಸಿರ್ತೀವಿ ಅಲ್ವಾ, ಇದರಲ್ಲಿ ರೋಸ್ಟ್ ಮಾಡಿಕೊಂಡ್ರೆ ಸಾಕು. ಇದನ್ನು ಬೇಕಂದರೆ ಎಣ್ಣೆಯಲ್ಲೂ ನೀವು ಕರಿಬೋದು, ಚೆನ್ನಾಗಿ ಬರುತ್ತೆ. ನಾನು ಬರೀ ತವಾದಲ್ಲಿ ಫ್ರೈ ಮಾಡಿಕೊಂಡೆ, ಅದು ವಿಡಿಯೋ ನೋಡಿದ್ದು ತವಾದಲ್ಲಿ. ಈ ಥರ ಬಂದಿದೆ, ಟೇಸ್ಟ್ ಮಾತ್ರ ಸೂಪರಾಗಿತ್ತು. ನೀವು ಮಾಡಿ ನನಗೆ ಯಾವ ಥರ ಬಂದಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ವಿಡಿಯೋನ ನೋಡಿಬಿಟ್ಟು ಕಮೆಂಟ್ ಮಾಡಿ ಹೇಳಿದ್ರೆ ನನಗೆ ಯಾರು ನೋಡಿದ್ದಾರೆ ಯಾರು ಬಿಟ್ಟಿದ್ದಾರೆ ಅಂತ ಗೊತ್ತಾಗುತ್ತೆ. ಸರಿ, ಅಷ್ಟರಲ್ಲಿ ನಾನು ಬೆಳಗ್ಗೆ ಸ್ನಾನ ಎಲ್ಲ ಮಾಡಿದ್ದಿಲ್ಲ, ಅಕ್ಕಿ ಎಲ್ಲ ಕ್ಲೀನ್ ಮಾಡಿಕೊಂಡೆ ಅಲ್ಲ, ಅದು ಡಸ್ಟ್ ಎಲ್ಲ ತುಂಬ ಇರುತ್ತೆ ಅಂದ್ಬಿಟ್ಟು ನಾನು ಸ್ನಾನ ಬೆಳಗ್ಗೆ ಮಾಡ್ಕೊಂಡಿರಲಿಲ್ಲ, ಇವಾಗ ಮಾಡಿಕೊಂಡೆ. ಸ್ನಾನ ಮಾಡಿಕೊಂಡು ಹಾಗೆ ಆಚೆಗಡೆ ಈಚೆಗಡೆ ಓಡಾಡ್ಕೊಂಡಿದ್ದೆ. ನನ್ನ ಕೂದಲನ್ನ ಬಿಸಿಲಲ್ಲೇ ಒಣಗಿಸೋದು, ಹೇರ್ ಡ್ರೈ ಎಲ್ಲ ನಾನು ಯೂಸ್ ಮಾಡಲ್ಲ. ನನ್ನ ಮಗಳಿಗೆ ಗೊತ್ತಿಲ್ಲ ನಾನು ವೀಡಿಯೋ ಮಾಡ್ಕೊತಾ ಇದ್ದೀನಿ ಅಂದ್ಬಿಟ್ಟು ಆರಾಮಾಗಿ ಬಂದು ಓಡಾಡ್ಕೊಂಡು ತಿಂತಾ ಇದ್ದಾಳೆ. ಆಮೇಲೆ ನೋಡಿಬಿಟ್ಟು ಬೈದ್ಲು, ಇದನ್ನು ವೀಡಿಯೋ ಮಾಡ್ಕೊಬೇಕಾ ನೀನು ಅಂದ್ಬಿಟ್ಟು. ಅವಳಿಗೆ ಗೊತ್ತಿಲ್ದಿರನೇ ತಟ್ಟೆ ಹಿಡ್ಕೊಂಡು ಓಡಾಡಿಕೊಂಡು ತಿನ್ಕೊಂಡಿದ್ದಾಳೆ. ಅವಳು ಹಂಗೆ ಒಂದು ಕಡೆ ಕುತ್ಕೊಂಡು ತಿನ್ನಲ್ಲ, ಹಾಕ್ಕೊಂಡಿರೋದು ಒಂದು ಎರಡು ಗುಕ್ಕು ನೋಡಿ, ಅದನ್ನು ನಾಟಕ ಮಾಡ್ಕೊಂಡು ತಿಂತಾ ಇದ್ದಾಳೆ. ತಿಂದೆ ಅಂದ್ಬಿಟ್ಟು ಈ ಕಡೆ ತಿಂದಂಗೂ ಇರಬೇಕು, ನಾನು ನೋಡ್ದಂಗೂ ಇರಬೇಕು ಅಂದ್ಬಿಟ್ಟು ಹೊಟ್ಟೆ ಊಟ ನೆಟ್ಟಗೆ ತಿನ್ನಲ್ಲ. ಅವಳಿಗೆಲ್ಲ ರುಚಿಯಾಗೇ ಇರಬೇಕು. ಬೆಳಗ್ಗೆ ತಿಂದಿರೋದನ್ನೇ ಮತ್ತೆ ಮಧ್ಯಾಹ್ನ ತಿನ್ನಬೇಕಾ ಅಂತ ಅದು ಎಷ್ಟೇ ರುಚಿಯಾಗಿ ಮಾಡಿದ್ರೂ ಒನ್ ಟೈಮ್ ಅಷ್ಟೇ ಅವಳು ತಿನ್ನೋದು. ಮತ್ತೆ ಇನ್ನೊಂದು ಸಲ ತಿನ್ನಬೇಕು ಅಂದರೆ ಮುಖನ ಸಪ್ಪೆ ಮಾಡ್ಕೊಂಡು ತಿಂತಾಳೆ. ಅದನ್ನು ಹಾಗೇ ತಿನ್ಕೊತಾ ಇದ್ದಾಳೆ. ಸರಿ ಅಂದ್ಬಿಟ್ಟು ನಾನು ರೆಡಿ ಆಗೋಣ ಅಂದ್ಬಿಟ್ಟು ಒಳಗಡೆ ಬಂದೆ. ಅವಾಗೂ ಏನೇನೋ ಮಾತಾಡ್ಕೊಂಡೇ ಇದ್ಲು. ನಾನು ಸಿಂಪಲಾಗಿ ರೆಡಿ ಆಗ್ತೀನಿ, ಜಾಸ್ತಿ ಮೇಕಪ್ ಎಲ್ಲ ಏನೂ ಮಾಡಲ್ಲ, ನನಗಿಷ್ಟ ಆಗಲ್ಲ. ನಾನು ಇರೋದು ಕಪ್ಪು ಕಲರೇ, ನನಗೆ ಅದು ಇದು ಕಮೆಂಟ್ಸ್ ಬರುತ್ತೆ, ಪರವಾಗಿಲ್ಲ, it's okay. ಯಾರು ಏನಂದರೂ ನಾವು ಹೆಂಗಿರಬೇಕು ಹಂಗೆ ಇರ್ತೀವಿ. ಕಪ್ಪುಗಿರೋರೆಲ್ಲ ಕೆಟ್ಟೋರಲ್ಲ, ಬೆಳ್ಳಗಿರೋರೆಲ್ಲ ಒಳ್ಳೆಯವರಲ್ಲ ಅಂತ ಗಾದೆನೇ ಇದೆ. ಸರಿ, ನನ್ನ ತಲೆ ಎಲ್ಲ ಬಾಚ್ಕೊಂಡು ಕ್ಲೀನಾಗಿ ರೆಡಿ ಆಗಿಬಿಟ್ಟು ಪೂಜೆ ಮಾಡೋಣ ಅಂದ್ಬಿಟ್ಟು ಪೂಜೆ ಮಾಡ್ಕೊಳೋಣ ಅಂತ ರೆಡಿ ಮಾಡ್ಕೊತಾ ಇದ್ದೆ. ಪೂಜೆ ಮಾಡಬೇಕಂದ್ರೆ ನಾನೆಲ್ಲ ಕ್ಲೀನ್ ಮಾಡಿಕೊಂಡೇ ಪೂಜೆ ಮಾಡೋದು. ಇರೋದು ಚಿಕ್ಕ ರೂಮೇ ಆದ್ರೂ ಅದರಲ್ಲೂ ಕ್ಲೀನ್ ಮಾಡೋದು ಇದ್ದೇ ಇರುತ್ತೆ ಅಲ್ಲ. ಕ್ಲೀನ್ ಮಾಡಿಕೊಂಡು ಆಂಟಿ ಮನೆಗೆ ಹೋಗಬೇಕು. ನಾಳೆ ಬಟ್ಟೆ ಇತ್ತು, ಅದು ಸ್ಟಿಚಿಂಗ್ ಮಾಡಿಸೋಣ ಅಂದ್ಬಿಟ್ಟು ಆಂಟಿ ಮನೆಗೆ ಹೋಗೋಣ ಅಂದ್ಬಿಟ್ಟು ಹೊರಟೆ. ಇದು ನನ್ನ ಇವತ್ತಿನ ವ್ಲಾಗ್ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ ಅಂತ ಹೇಳ್ತಾ ನನ್ನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಬಾಯ್.